ಎಲ್ರಿಗೂ ಗುಡ್ ಮಾರ್ನಿಂಗ್. ನಮ್ಮ ಮತ್ತೊಂದು ವ್ಲಾಗ್ಗೆ ಸ್ವಾಗತ ಸ್ನೇಹಿತರೆ. ನಾವಿವಾಗ ಎಲ್ಲಪ್ಪ ಇದ್ದೀವಿ ಅಂದರೆ ಮನ್ಸಾರ್ ಹತ್ರ ಹಿಂದಗಡೆ ಮನ್ಸಾರ್ ಬಾರ್ಡ್ರ್, ಮಹಾರಾಷ್ಟ್ರ ಬಾರ್ಡ್ರ್ ಬರುತ್ತಲ್ಲ, 10 ಕಿಲೋಮೀಟ್ರ್ ಹಿಂದೆ ಇದ್ದೀವಿ. ಅಲ್ಲಿ ಡೀಸೆಲ್ ಹಾಕ್ಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ರಾಯಚೂರು ಫುಲ್ ಮಾಡಿದ್ದು. ಇಲ್ಲಿಗೆ 802 ಕಿಲೋಮೀಟ್ರ್ ಓಡೈತೆ, ಅರ್ಧ ಟ್ಯಾಂಕಿಂದ ಮೇಲೈತೆ. ಆದರೂ ಡೀಸೆಲ್ UPಗೆ ಹೋಗಲ್ಲ ಇರೋ ಡೀಸೆಲಲ್ಲಿ. ಅದಕ್ಕೋಸ್ಕರ ಇಲ್ಲಿ ಒಂದು 12,000ಕ್ಕೆ ಹಾಕ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಡೀಸೆಲ್ ಹಾಕ್ಕೊತಾ ಇದ್ದೀವಿ. Coco outlet, company owned company operated outlet ಇದು ಇದೆ. ಡಾಲ್ ದೀಜಿಯೇ ದಿಖಾಯಿಯೇ. ಹಾಂ, ಡಾಲ್ ದೀಜಿಯೇ, ಠೀಕ್. 12,000ಕ್ಕೆ ಹಾಕ್ಕೊಂಡಿದ್ದೀನಿ. 132 ಲೀಟ್ರು 6 ಪಾಯಿಂಟ್ ಬಂದಿದ್ದೆ. ಡೆನ್ಸಿಟಿ 818.5 ಇದೆ. 90 ರೂಪಾಯಿ 87 ಪೈಸೆ ಇದೆ ಮಹಾರಾಷ್ಟ್ರದಲ್ಲಿ ಮನ್ಸಾರಲ್ಲಿ ಡೀಸೆಲ್ ರೇಟು.
ಮನ್ಸೂರು ಬಾರ್ಡ್ರಾಗಿ ಈಗ RTO ಗೆ ಹೋಯಿರ ರಘುವಣ್ಣ RTO ಆಫೀಸಿಗೆ. ಇದು MP border ಇದೆ ಇದೆಲ್ಲ.
ನಿಧಾನ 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 ನಿಧಾನ, ನಿಲ್ಸಲ್ಲ ಬಿಡು, ಹೈಟ್ ಇದ್ರೆ ಮಾತ್ರ ನಿಲ್ಸೋದು. ಮಾಡೋ ಪರವಾಗಿಲ್ಲ. ನೋಡಿ, ಬಾರ್ಡ್ರಲ್ಲಿ ಬಾರ್ಡ್ರ್ ಕ್ಯಾನ್ಸಲ್ ಮಾಡಿದ್ರು RTO ಬಂದು ನಿಂತ್ಕೊಂಡಿದ್ದಾನೆ ಕಲೆಕ್ಷನ್ ಮಾಡೋದಕ್ಕೆ MP ಬಾರ್ಡ್ರಲ್ಲಿ. ಏನ್ ಹೇಳೋದು ಇವ್ರಿಗೆಲ್ಲ. ಕವಾಸ ಬಾರ್ಡ್ರ್ ಎಲ್ಲ ಪಾಸ್ ಆಗ್ಬಿಟ್ಟು ಕವಾಸ ಘಾಟ್ ಎಲ್ಲ ಹತ್ಸ್ಬಿಟ್ಟು ಮೇಲ್ಗಡೆ ಬಂದಿದ್ದೀನಿ. ಗ್ರೀಸ್ ಓಡಿಸ್ತಾ ಇದ್ದೀನಿ ಬೆಳಗ್ಗೆ ಬೆಳಗ್ಗೆನೆ. ಆಂಧ್ರದಲ್ಲಿ ಗ್ರೀಸ್ ಓಡಿಸಿ, ಸಾರಿ ತೆಲಂಗಾಣದಲ್ಲಿ ಗ್ರೀಸ್ ಓಡಿಸಿದ್ದು. ಇಲ್ಲೆಲ್ಲ ಅಂಗಡಿಗಳಿದಾವಲ್ಲ, ಇಲ್ಲೆಲ್ಲ ಬರೀ ಗಾಡಿ ಡೆಕೋರೇಷನ್ ಐಟಮ್ಸೇ ಸಿಗೋದು. ಬೆಳಗ್ಗೆ ಬೆಳಗ್ಗೆನೆ ಒಂದು ಟೀ ಕುಡಿಯೋಣ ಅಂತ ಹೇಳ್ಬಿಟ್ಟು ಚಳಿಗೆ ಹೋಟೆಲ್ಗೆ ಹೋಗ್ತಾ ಇದ್ದೀವಿ. ನಾನು, ಗೌತಮ್. ಅವನೊಂಥರ ಡಲ್ ಆಗಿರ್ತಾನೆ, ಅದೇ ಬೇಜಾರು. ಖುಷಿ ಖುಷಿಯಾಗಿರ್ಬೇಕು ನಮ್ಮ ಜೊತೆ. ಗೌತಮ್ಗೆ ಒಂದು ಸ್ವೆಟ್ರ್ ತಗೊಳ್ಳೋಣ ಅಂತ ನೋಡ್ತಾ ಇದ್ದೀವಿ. ಇಲ್ಲೆಲ್ಲೋ ಅಂಗಡಿಗಳಲ್ಲಿ ಸ್ವೆಟ್ರೇ ಕಾಣ್ತಾ ಇಲ್ಲ. ಅಲ್ಲಿ ಎದುರುಗಡೆ ಫಿಲ್ಟರ್ ಐತಲ್ಲ, ಅಲ್ಲಿ ಹೋಗ್ಬಿಟ್ಟು ನೀರು ಹಿಡ್ಕೊಂಬ ಒಂದು can. Gas full ಮಾಡ್ಕೊತಾ ಇದ್ದೀವಿ, ಖಾಲಿ ಆಗೈತೆ, ಮುಂದಗಡೆ ಸಿಗಲ್ಲ. ಅದಕ್ಕೆ ಎದುರುಗಡೆ ಕಾಣೋ ಅಂಗಡಿಯಲ್ಲಿ ಹೋಗ್ಬಿಟ್ಟು ಗ್ಯಾಸ್ ತುಂಬಿಸ್ಕೊಂಡು ಗೋಧಿ ಹಿಟ್ಟು ಮತ್ತೆ ಮಸಾಲ ಪೌಡ್ರ್ ಎಲ್ಲ ತಗೊಂಡ್ ಬಂದ್ವಿ. ಹೊರಡೋಣ ಇಲ್ಲಿಂದ. ಕಾನ್ಸಾ ಬೋಟ್ಲು ಮುಂದೆ ಐತ್ ರವಿ, ಅಲ್ಲಿ ಮುಂದೆ ಅಲ್ಲಿ ಇದೈತ್ ನೋಡು, ಅದೇ ಕಾನ್ಸಾ ಬೋಟ್ಲು. ಸೈಡಾಗ ಗಾಡಿ ನಿಂತಿದಲ್ಲ ರವಿ, ಇದೇ ಕಾನ್ಸಾ ಬೋಟ್ಲು ನೋಡಪ್ಪ. ನಾವು ಕಾನ್ಸಾ ಬೋಟ್ಲು ಅಂತ ಹೇಳ್ತೀವಲ್ಲ, ಇದೇ ಕಾನ್ಸಾ ಬೋಟ್ಲು ಅಲ್ಲೈತ್ ನೋಡು, ಅದೇ ಹೋಟ್ಲು.
ಪರ್ಮನೆಂಟ್ ಅಡ್ಡ.
ನೀರ್ ಸಖತ್ತಾಗಿರ್ತಾವ ಕಣ್ಲ. ಹಿಂದಗಡೆ ಒಂದ್ ಬಾವಿ ಐತೆ, ಅದ್ರೊಳಗೆ ಫಿಶ್ ಎಲ್ಲ ಬಿಟ್ಟವ್ರೆ.
ಹಾ ಹಾ ಹಾ.
ನೀರ್ ಸಖತ್ತಾಗಿರ್ತಾವ, ಒಳ್ಳೆ ಸ್ವೀಟಾಗಿ.
ಈಜಾಡ್ಬೋದಾ?
ಏ ಇಲ್ಲ, ಜಾಲರಿ ಹಾಕ್ಬಿಟ್ಟವ್ರೆ ಚಿಕ್ಕದು ನೀರ್ ಕುಡಿಯೋ ನೀರ್ಗೆ.
ಇಲ್ಲ. ಹಾ ಹಾ.
ಫಿಲ್ಟರ್ ನೀರ್ ಇದ್ರ ಮುಂದೆ ವೇಸ್ಟ್ ಕಣ್ಲ, ಹಂಗಿದಾವೆ ಆ ಬಾವಿ ನೀರು.
ಅದು ಬಾವಿ ನೀರು ಎಷ್ಟು ಟೇಸ್ಟ್ ಇರುತ್ತೆ.
ಹಾ
ಇಲ್ಲಿ ಟರ್ನಿಂಗ್ ಅಲ್ಲಿ ಉಳ್ಕೊಂಡಿರೋದು ನೋಡಿ, ಎಲ್ಲಿಗೆ ಬಂದು ಉಳ್ಕೊಂಡೈತ್ ಮರೆಯೋ.
ಹಾ
ಆ ಕಡೆ ರೋಡಿಂದ ಈ ಕಡೆ ರೋಡಿಗೆ ಬಂದು ಉಳ್ಕೊಂಡೈತೆ. ಡೌನು ಸಿಕ್ಕಾಬಿಡ ಬಿಟ್ಬಿಡವ್ರು ನೋಡಿ, ಇಲ್ಲ ಸಿರೆ ಹೋಗಿರೋದು. ಸ್ಪೀಡ್ ಬ್ರೇಕರ್ ಹಾಕವ್ರೆ, ಆದ್ರೂನು ಇವ್ರು ಕಂಟ್ರೋಲ್ ಮಾಡ್ಕೊಂಡ್ ಬರೋದ್ ಬೇಡವಾ?
ಹಾ ಫುಲ್ ಸ್ಪೀಡ್ ಮಾತ್ರ ಅಲ್ಲೇ ಪಲ್ಟಿ.
ಎರಡ್ ಜಾಗದಲ್ಲಿ ಹಾಕಿದ್ದಾರೆ ಸ್ಪೀಡ್ ಬ್ರೇಕರ್, ಆದ್ರೂ ಈ ಡೌನ್ ಆಗಿ ಬಿಟ್ಬಿಡ್ತಾರೆ, ಏನ್ ಮಾಡೋದು.
ಹಾ
ಸಿಕ್ಕಾಪಟ್ಟೆ ರೋಡ್ ಹಾಳಾಗಿತ್ತು, ಎಲ್ಲ ಟಾರ್ ಹಾಕ್ಬಿಟ್ಟು ರೆಡಿ ಮಾಡಿದಾರೆ ಕಣ್ಲ.
ಹಾ
ಚೆನ್ನಾಗೈತೆ ರೋಡ್ ಈಗ, ಎರಡು ಸೈಡ್ ಟಾರ್ ಹಾಕಿದ್ದಾರೆ.
ಮುಂಚೆ ಹೊಂಡಗುಂಡಿಯಾ ಮುಂಚೆ?
ಹೊಂಡ ಗುಂಡಿ ಎಲ್ಲ ಆ ಕಡೆ ಈ ಕಡೆ ಇದಾಗ್ಬಿಟ್ಟಿತ್ತು ರೋಡ್.
ಹಾ
ಆಕ್ಸಿಡೆಂಟ್ಗಳು ಮಾಡಕ್ ಇವನ್ ಯಾಕೆ ಬರ್ತಾನೆ? ಇದು ನಮ್ಮ ಪರ್ಮನೆಂಟ್ ಸ್ಟಾಪು. ಇಲ್ಲಿ ಸ್ನಾನ ಮಾಡ್ಕೊಂಡು ಪಾತ್ರೆ ಗೀತ್ರೆ ತೊಳ್ಕೊಂಡು ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗ್ತಿದ್ವಿ ಯಾವಾಗಲೂ. ಲೇಟಾಗಿ ಬಂದರೆ ಇವಾಗ ಇನ್ನೂ ಟೈಮ್ ಇದೆ, ಲೇಟ್ ಆದರೆ ಬಿಸಿಲು ಜಾಸ್ತಿ ಆಗುತ್ತೆ, ಟೈರ್ ಹೀಟ್ ಆಗ್ತವೆ. ಅದಕ್ಕೋಸ್ಕರ ಇಲ್ಲೇ ಇವಾಗ ಮುಖ ತೊಳ್ಕೊಂಡು ಬ್ರಷ್ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿಬಿಟ್ಟು ಇಲ್ಲಿಂದ ಹೊರಡೋಣ. ಪಾತ್ರೆ ಎಲ್ಲ ಇಲ್ಲೇ ತೊಳ್ಕೊಂಡ್ವಿ. ಗೌತಮನ್ ಬಕೆಟ್ ನೀರು ಇಟ್ಕೊಂಡ್ ಬರ್ತಾ ಇದ್ದಾನೆ. ಇಲ್ಲಿ ಲೆಫ್ಟ್ ಹೋಗ್ಬೇಕು ನಾವು, ಸಾಗರ್ ಹೋಗ್ಬಿಟ್ಟು ಛತ್ರಪುರ್ ಹೋಗಿ ಕಾನ್ಪುರ್ ಹೋಗಕ್ಕೆ. ಸ್ಟ್ರೈಟ್ ಹೋದ್ರೆ ಸ್ಟ್ರೈಟ್ ಜಬಲ್ಪುರ್, ರೀವಾ, ಕಟ್ನಿ, ರೀವಾ, ಮಿರ್ಜಾಪುರ್, ಹನುಮಾನ, ಸೀದಾ ಇದು ಬನಾರಸ್ಗೆ ಹೋಗುತ್ತೆ ಅದು ರೋಡ್, ಕಾಶಿ ಬನಾರಸ್.
ಸ್ಟ್ರೈಟ್ ಆದ್ರೆ ಸ್ಟ್ರೈಟ್ ಆದ್ರೆ ಹಾ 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 ಕಾಶಿ. ಹಾ
ಇವತ್ತು ಟಿಫನ್ಗೆ ಪುಳಿಯೋಗರೆ ಅವಲಕ್ಕಿ ಮಾಡ್ತಾ ಇದ್ದೀವಿ. ಮಾಡೋದಕ್ಕೆ ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು, ಮತ್ತೆ ಟೊಮೆಟೊ ಎಲ್ಲ ಹಾಕೊಂಡು ರೋಸ್ಟ್ ಮಾಡ್ಕೊಂಡಿದೀವಿ ಚೆನ್ನಾಗಿ. ಸ್ವಲ್ಪ ಉಪ್ಪು ಹಾಕಿದೀವಿ, ನಮಗೆ ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟು. ಇವಾಗ ಒಂದು ಪ್ಯಾಕೆಟು ಪುಳಿಯೋಗರೆ ಹಾಕೋಣ, MTR puliyogare powder ಹಾಕೋಣ. ರವಿ ಬಿಸಾಕು. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ಒಳ್ಳೆ ಪುಳಿಯೋಗರೆ ಫ್ಲೇವರ್ ಚೆನ್ನಾಗಿರುತ್ತೆ ರವಿ ತಿನ್ನಕ್ಕೆ.
ಹ್ಮ್.
ಅದೊಂಥರ ಟೇಸ್ಟ್ ಫ್ಲೇವರು ಸಖತ್ತಾಗಿರುತ್ತೆ.
ಅವತ್ತು ತಿಂದಿದ್ವಲ್ಲ,
ಹಾ, ಒಂದ್ಸತಿ ಮಾಡಿದ್ವಲ್ಲ.
ಅದಕ್ಕೆ ನಾನು ಅದನ್ನೇ ಹಾಕೋಣ ಅಂತಿದ್ದೆ.
ಸ್ಟವ್ ಕಡಿಮೆ ಮಾಡ್ಬಿಟ್ಟು ಅವಲಕ್ಕಿ ಹಾಕೊಳ್ಳೋಣ. ಇವಾಗ ಅವಲಕ್ಕಿ ಹಾಕೊಳ್ಳೋಣ.
ಎಲ್ಲಿ ಜಬಲ್ಪುರದಾಗ ಮಾಡಿದ್ದು, ಪೇಂಟ್ ಅಂಗಡಿ ಹತ್ರ.
ಎಮರ್ಜೆನ್ಸಿಗೆ ಪೇಂಟ್ ಗೋಡನ್ ಹತ್ರ ಮಾಡಿದ್ದು.
ಹ್ಮ್. ಕೊತ್ತಂಬರಿ ಸೊಪ್ಪು.
ಫೈನಲ್ ಆಗಿ ಕೊತ್ತಂಬರಿ ಸೊಪ್ಪು ಹಾಕ್ ರವಿ, ಮಿಕ್ಸ್ ಮಾಡೋಣ.
ಹಾ.
ಸ್ಟವ್ ಆಫ್ ಮಾಡ್ಬಿಡು ಕೆಳಗಡೆ ರೆಗ್ಯುಲೇಟರ್ ಹತ್ರ.
ಕಾಲ್ತಿ
ಫೈನಲ್ ಆಗಿ ಅವಲಕ್ಕಿ ಉಪ್ಪಿಟ್ಟು ರೆಡಿ ಆಗಿದೆ. ಹಾಕ್ ರವಿ, ಸರ್ವ್ ಮಾಡ್ ರವಿ.
ಶುರು
ಉಪ್ಪಿನಕಾಯಿ ತಗೊಂಡು ಹಾಕೊಳ್ಳೋ ಬೇಕಾದ್ರೆ ಗೌತಮ್. ಉಪ್ಪಿನಕಾಯಿ ಹಾಕೊಂಡು ತಿಂತಾ ಇರ್ಬೇಕು, ನಮ್ಮನ್ನೇನ್ ನೋಡಂಗಿಲ್ಲ ಕೇಳಂಗಿಲ್ಲ ಇಲ್ಲಿ.
ಗೋವಿಂದ ಹೇಳ್ಬೇಕಾ? ಗೋವಿಂದ
ಸಾಕಾಯ್ತು.
ಹೆಂಗಿದೆ ಅಣ್ಣ? ಸೂಪರ್.
ಟಿಫನ್ ಎಲ್ಲ ಮಾಡ್ಕೊಂಡು ಹೊರಟಿದೀವಿ ಲಕ್ನೋ ಡೌನ್ ಇಂದ. ಇದೆಲ್ಲ ಸ್ವಲ್ಪ ರೋಡ್ ಸರಿ ಇಲ್ಲ, ಮುಂದೆ ನರಸಿಂಗ್ಪುರಿಂದ ಸ್ವಲ್ಪ ಟೈಮ್ ತಗೊಳ್ತೈತೆ ಸಾಗರ್ ತನಕ. ಸಾಗರಿಂದ ಆ ಕಡೆಗೆ ರೋಡ್ ಚೆನ್ನಾಗಿದೆ, ಸಿಂಗಲ್ ರೋಡ್ ಅಂದ್ರೆ ಅದು. ಹೋಗೋಣ, ಎಷ್ಟೊತ್ತಾಗುತ್ತೆ ಸಾಗರ್ಗೆ ಹೋಗೋದಕ್ ನೋಡೋಣ.
ಹಾಂ.
ಇಲ್ಲಿಂದ ಸ್ವಲ್ಪ ಡೌನ್ಗಳು ಜಾಸ್ತಿ, ನಿಧಾನಕ್ಕೆ ಆರಾಮಾಗಿ ಹೋಗ್ಬೇಕು. ನೋಡಿ ಹೆಂಗಿದಾವೆ ಡೌನ್ಗಳು ಈ ಕಡೆ ಎಲ್ಲ. ಹೋಗ್ಬಿಡತ್ತಲ್ಲಪ್ಪ ಓಲ್ವೋ ಟ್ರಾನ್ಸ್ಫಾರ್ಮರ್ ಎಲ್ಲ 2+ ಟೈರ್.
ಹಾಂ,
ಎಷ್ಟು ಟೈರ್ ಅದಾವ ನೋಡು, 1 2 3 4 5 6 7 ಸಕ್ಕೆ ಆಗ್ಲಿಲ್ವಲ್ಲ.
ಟಯರ್ ಇತ್ತು.
ಅದ್ರಾಗ 4 4 ಟೈರ್ ಇರ್ತವೆ ಒಂದೊಂದ್ ಲೈನ್ ಆಗೆ.
ನಾಲ್ಕು ನಾಲ್ಕ. ಹಾಂ, ಸ್ವಲ್ಪ ಚಿಕ್ಕ ಟೈರ್ ಅದ.
ಚಿಕ್ಕ ಟೈರ್ ಸ್ವಲ್ಪ ಸರಿಯಾಗಿ ಹಾಕ್ರವಿ ಹಿಂಗೆ ನೋಡಿ. ಇವ್ನಿಗೆ ಹೋಗೋದು ನಿಧಾನಕ್ಕೆ ಹೋಗು ಅಂದ್ರೆ ಬಿಟ್ಬಿಡ್ತಾರೆ 80-90ರಾಗೆ. ಬ್ರೇಕ್ ಲೈನರ್ ಹೀಟ್ ಆಯ್ತವೆ.
ನರಸಿಂಹಪುರ ಪಾಸಾಗಿ ಮುಂದ್ ಬಂದಿದ್ದೀವಿ. ತುಂಬಾ ತುಂಬಾ ಕಡೆ ಇಲ್ಲೇ ಇರೋ.
ಮಾತಾಡಿದ್ರೆ ಒಂದು ಸ್ನೇಹಿತರೆ ನೋಡಿ, ಫುಲ್ ರೋಡ್ ವರ್ಕ್ ನಡೀತಾ ಇದೆ. ಮುಂಚೆ ಎಲ್ಲ 4 ಲೈನ್ ಇತ್ತು, ಈಗೆಲ್ಲ ಫ್ಲೇವರ್ ಮಾಡ್ಬಿಟ್ಟು 6 ಲೈನ್ ಮಾಡ್ತಾ ಇದಾರೆ. ಇನ್ನು ಇಲ್ಲಿಂದ ಇನ್ನು 120 ಕಿಲೋಮೀಟರ್ ಇದೆ ಸಾಗರ್. ಈಗ 2 ಗಂಟೆ ಆಯ್ತು ಟೈಮ್ ನೋಡಿ. ಲಕ್ನೋ ಡೌನ್ ಇಂದ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಫುಲ್ ರೋಡ್ ವರ್ಕ್ ನಡೀತಾ ಇದೆ. ಹೆಚ್ಚು ಕಡಿಮೆ 5-6 ಗಂಟೆ ಆಗುತ್ತೆ ಅನ್ಸುತ್ತೆ. ನಾವು ಸಾಗರ್ ಹೋಗೋ ಅಷ್ಟೊತ್ತಿಗೆ ಒಂದ್ 4ರಿಂದ 5 ಗಂಟೆನಾದ್ರೂ ಪಕ್ಕಾ ಆಗುತ್ತೆ.
ನೋಡಿ, ರೋಡ್ ಕೆಲಸ ಎಲ್ಲ ಫುಲ್ ವರ್ಕ್ ನಡೀತಾ ಇದೆ, ಅದರಿಂದ journey ನೇ ಆಗಲ್ಲ. Speed breaker diversion, speed breaker diversion, ಎಲ್ಲಿ ನೋಡಿದ್ರು ಅಲ್ಲಿ 5 ಕಿಲೋಮೀಟರ್ ಕರೆಕ್ಟಾಗಿ ಬರೋದಿಲ್ಲ ನಾವು. ಚಳಿಗಾಲ ಅಲ್ವಾ, ಚಳಿ ಜಾಸ್ತಿ ಇರೋದ್ರಿಂದ ಈ ಕಡೆ ಟೈರುಗಳೇ ನೀಟ್ ಆಗ್ತಾ ಇಲ್ಲ. ಏನಂದ್ರೆ ಟೈರ್ಗಳಿಗೆ ಕಲ್ಲು ತಗಲಾಕೊಂಡಿರ್ತವೆ, ಆ ಕಲ್ಲುಗಳ್ನ ತೆಗಿಬೇಕು, ಇಲ್ಲಾಂದ್ರೆ ಪಂಚರ್ ಆಗೋ ಚಾನ್ಸಸ್ ಇರ್ತೈತೆ. ಅದಕ್ಕೋಸ್ಕರ ನಾವು ಒಂದು 30-40 ಕಿಲೋಮೀಟ್ರಿಗೆ ಒಂದ್ಸತಿ ಟೈರ್ ಚೆಕ್ ಮಾಡ್ಕೊಳ್ಳೇಬೇಕು. ಯಾಕಂದ್ರೆ ರೋಡ್ ಕೆಲಸ ನಡೀತಾ ಇರೋದ್ರಿಂದ ಎಲ್ಲ ಜಲ್ಲಿ ಹಾಕಿರ್ತಾರೆ, ಜಲ್ಲಿ ಚುಚ್ಕೊಳ್ಳೋದು, ಕಲ್ಗಿಲ್ ಚುಚ್ಕೊಬಿಟ್ರೆ ಟೈರ್ಗೆ ಚುಚ್ಕೊಂಡು ಪಂಚರ್ ಆಗೋ ಚಾನ್ಸಸ್ ಭಾಳ ಇರ್ತೈತೆ. ಅದಕ್ಕೋಸ್ಕರ ನಾವು 30-40 ಕಿಲೋಮೀಟ್ರಿಗೆ ಒಂದೊಂದ್ಸತಿ ನಿಲ್ಸ್ಬಿಟ್ಟು ಕಲ್ಲು ಟೈರಾಗಿರೋ ಕಲ್ಲುಗಳೆಲ್ಲ ತಕ್ಕೊಂಡು ಹೋಗ್ತೀವಿ, ಚೆಕ್ ಮಾಡ್ಕೊಂಡು ಟೈರ್ನ.
ಯಾವ್ದೋ ಗಾಡಿ ಪಲ್ಟಿ ಆಯ್ತು.
ಜೋರಾಗಿ ಮಾತಾಡ್ಬೇಕು, ನಿಧಾನಕ್ಕೆ ಕೇಳಬೇಕು. ಓ ಟ್ರೈಲರ್ ಕಣ್ಲಾ, ದೊಡ್ಡ ಗಾಡಿ
ಅಂತ ಹೆಂಗ್ ಪಲ್ಟಿ ಹೆಂಗೆ?
ಹತ್ತಡ ಪಲ್ಟಿ ಆಗ್ಬಿಟ್ಟಿದೆ, ಪಲ್ಟಿ ಆಗೈತೆ.
ಹೈಟ್ ಹೈಟ್ ಹಾಕದಕ್ಕ?
ಐಟೇನು ಇವು ಬೇಲು, ಹತ್ತಿ ಬೇಲ್ ಇದು, ಹತ್ತಿ ಎಲ್ಲ ಪ್ಯಾಕಿಂಗ್ ಮಾಡಿದಾರೆ ನೋಡು.
ಹಾ.
ಈ ರೋಡ ಎಷ್ಟಿಲ್ಲಿ ಮೂರ ನಾಲ್ಕು ನೋಡಿದ್ವಪ್ಪ.
ಹಾ.
ಏನ್ ಮಾಡೋದು, ನಿದ್ರೆಗಣ್ಣ ಇಲ್ಲ ಏನ ಮಾಡ್ತಾರೆ, ಏನ್ ಮಾಡಕ್ ಆಗಲ್ಲ, ಇದೆಲ್ಲ ಮಾಮೂಲಿ. ರೋಡಲ್ಲಿ ನಮ್ಗಂತೂ ನೋಡಿ ನೋಡಿ ಸಾಕಾಗ್ಬಿಡತ್ತೆ. 20-30 ವರ್ಷ ಆಯ್ತು ಹೆಚ್ಚು ಕಡಿಮೆ, ನೋಡಿ ನೋಡಿ ಕಾಮನ್ ಆಗ್ಬಿಡತ್ತೆ ನಮ್ಗೆ.
ಹಾ.
ಇವಾಗ ಸಾಗರ್ ಟೋಲ್ ಹತ್ರ ಬಂದಿದ್ದೀನಿ. ಎಷ್ಟಪ್ಪ ಟೈಮು ಅಂದ್ರೆ ಎಕ್ಸಾಕ್ಟ್ ಆಗಿ 5 ಗಂಟೆ ಆಗಿದೆ ಅಲ್ವೇನಾ? 5 ಗಂಟೆ ಅಲ್ಲ ಟೈಮು?
ಗೊತ್ತಿಲ್ಲ.
5 ಗಂಟೆನೇ ಕಣ ನೋಡು, ಕರೆಕ್ಟಾಗಿ 5 ಗಂಟೆ 7 ನಿಮಿಷ.
ಹಾ.
ನಾವು ಬಂದಿದ್ದು 5 7 ನಿಮಿಷ ಆಗೋಯ್ತು 5 ಗಂಟೆಗೇನೆ.
ಹಾ.
ಲಕ್ನೋ ಡೌನಿಂದ ಸಾಗರ್ ಬರೋ ಅಷ್ಟೊತ್ತಿಗೆ 12 ಗಂಟೆಗೆ ಬಿಟ್ಟಿದ್ದು. 1 2 3 4 5 6 ಅವರ್ ತೊಗೊಂಡಿದೆ ಟೈಮು. ಸಿಕ್ಕಾಪಟ್ಟೆ ರೋಡ್ ಕೆಲಸ ನಡೀತಾ ಇದೆ, ರೋಡ್ ಹಾಳಾಗ್ಬಿಟ್ಟಿದೆ. ಅದರಿಂದ 6 ಅವರ್ ಕಂಟಿನ್ಯೂಸ್ ಗಾಡಿ ಜರ್ನಾಗಿದೆ. ಗಾಡಿ ಇನ್ನೂ ಆಫೇ ಮಾಡಿಲ್ಲ ನೋಡಿ. ನಾವು ಕರೆಕ್ಟಾಗಿ ಕರ್ನಾಟಕ ಬಿಟ್ಟಾಗಿಂದ ಅಮ್ಮಮ್ಮ ಅಂದರೆ 2 ಅವರ್ ಆಫ್ ಮಾಡಿರ್ಬೋದು ಅಷ್ಟೇ ಗಾಡಿನ. ಏನಕ್ಕೆ ಅಡುಗೆ ಮಾಡೋಕೆ ನಿಲ್ಸ್ದಾಗ ಮಾತ್ರನೇ, ಟಿಫನ್ ಮಾಡೋಕ್ಕೆ ಅಡುಗೆ ಮಾಡೋಕೆ ಮಾಡ್ಕೊಳ್ಳೋದಕ್ಕೆ ಮಾತ್ರನೇ ಗಾಡಿ ಆಫ್ ಆಗಿರೋದು. ನಾನ್ ಸ್ಟಾಪ್ ಬಂದಿದ್ದೀವಿ. ವೀಲ್ ಬೇರಿಂಗ್ಗಳು ಲೈನರ್ ಎಲ್ಲ ಹೀಟ್ ಆಗಿರ್ತದೆ, ಯಾಕಂದರೆ ಹ್ಯಾಂಡ್ ಬ್ರೇಕ್ ಹಾಕಿಲ್ಲ. ಯಾಕಪ್ಪ ಅಂದರೆ ಸ್ಟಾಪರ್ ಇಟ್ಟಿದ್ದೀವಿ. ಹೀಟ್ ಆಗಿರ್ತದಲ್ಲ ಡ್ರಮ್ ಎಲ್ಲ, ಲೈನರ್ ಹಾರ್ಡ್ ಆಗಿಬಿಡ್ತವೆ. ಬ್ರೇಕ್ ಆಮೇಲೆ ಲೈನರ್ ಹಾರ್ಡ್ ಆದರೆ ಬ್ರೇಕ್ ಬರಲ್ಲ, ಅದಕ್ಕೋಸ್ಕರನೇ ಹ್ಯಾಂಡ್ ಬ್ರೇಕ್ ಹಾಕಲ್ಲ ಜಾಸ್ತಿ ರನ್ನಿಂಗ್ ಆಗಿ ಹೀಟ್ ಆಗಿರುವಾಗ.
ಇಲ್ಲಿಂದ ಇನ್ನ ನಾವು 120 ಕಿಲೋಮೀಟ್ರ್ ಹೋಗ್ಬೇಕು. ಸಿಂಗಲ್ ರೋಡು, ಫಾರೆಸ್ಟಲ್ಲಿ ಹೋಗ್ಬೇಕು. ಆದಷ್ಟು 8 ಗಂಟೆ ಒಳಗಡೆ ಪಾಸ್ ಮಾಡ್ಕೋಬೇಕು. ಅದಕ್ಕೆ ಈಗ ಸಿಕ್ಕಾಪಟ್ಟೆ ಬಾರಿಸ್ಬೇಕು ಗಾಡಿನ. ನಾನೇ ಓಡಿಸ್ತೀನಿ. ಬೆಳಗ್ಗೆ ಎಲ್ಲಿ ಕೂತಿರೋನಂದರೆ ನಾನು ರವಿ ಕೊಟ್ಟಿದ್ದು ನನಗೆ ಮನ್ಸಾರಲ್ಲಿ ಕೊಟ್ಟ ಡೀಸೆಲ್ ಹಾಕಿ ಕೂತವನು. ಇಲ್ಲಿ ತನಕ ನಾನ್ ಸ್ಟಾಪ್ ನಾನೇ ಮಾಡಿ ಡ್ರೈವಿಂಗ್ ಮಾಡಿದ್ದೀನಿ. ಇನ್ನು ಮೇಲೂ ನಾನೇ ಓಡಿಸ್ಬೇಕು, ಯಾಕಂದರೆ ಸಿಂಗಲ್ ರೋಡು ಅವನಿಗೆ ಗೊತ್ತಿಲ್ಲ, ಯಾವಾಗಲೂ ಬಂದಿಲ್ಲ, ಇದೇ ಫಸ್ಟ್ ಟೈಮ್ ಬಂದಿರೋದು ಆ ರೋಡಲ್ಲಿ. ಅದಕ್ಕೋಸ್ಕರ ನಂದೇ ಡ್ರೈವಿಂಗ್ ಇರುತ್ತೆ. ನಾನು ರವಿ ಟೀ ಕುಡಿಯೋಕೆ ಬಂದಿದ್ದೀವಿ. ಗೌತಮ್ ಕರೆದ್ರೆ ಟೀ ಬೇಡ ಅಂತ ಇದ್ದಾನೆ. ಸಖತ್ತಾಗಿದೆ ಟೀ, ಒಳ್ಳೆ ಪೌಡ್ರ್ ಹಾಕಿ ಹಾಲು ಜಾಸ್ತಿ ಹಾಕಿ ಮಾಡ್ತಾರೆ, ನೀರು ಕಡಿಮೆ ಹಾಕಿ. ಅದರಿಂದ ಇದು ನಮ್ಮ ಪರ್ಮನೆಂಟ್ ಸ್ಟಾಪು.
ಇದ
ಹಾಂ, ಅಲ್ಲಿ ಛತ್ರಪುರ್ ರೋಡಿಗೆ ಟರ್ನ್ ಹೊಡಿಬೇಕು. ಇಲ್ಲಿಂದ 10 ಕಿಲೋಮೀಟ್ರ್ ಹೋಗಿ ಲೆಫ್ಟ್ಗೆ. ಇಲ್ಲಿ ಬಂದು ಗಾಡಿ ಎಲ್ಲ ಚೆಕ್ ಮಾಡ್ಕೊಂಡು ಟೈರ್ ಗೀರು ಕೋಲ್ಡ್ ಮಾಡಿಕೊಂಡು ಸ್ವಲ್ಪ ಒಂದು 10 ನಿಮಿಷ ರೆಸ್ಟ್ ಮಾಡಿ ಇಲ್ಲೊಂದು ಸ್ಟಾಪ್ ಕೊಟ್ಬಿಟ್ಟು ಹೋಗೋದು. ಲೇಟಾಗಿ ಬಂದುಬಿಟ್ರೆ ಇಲ್ಲೇ ಪಾಚ್ಕೊಳ್ಳೋದು. ಸೆಕ್ಯೂರಿಟಿ ಇದ್ದಾರೆ ಎಲ್ಲ.
ಮುಂದೆ ದಾರಿ ಸರಿ ಇಲ್ಲ.
ನಮ್ಮ ಕರ್ನಾಟಕ ಗಾಡಿ, ತಮಿಳ್ನಾಡು ಗಾಡಿಗಳೇ ನಿಂತ್ಕೊಳ್ಳೋದು ಜಾಸ್ತಿ. ಇದು ಸೇಫ್ಟಿ ಜಾಗ, ವಾಚ್ಮನ್ ಇರ್ತಾರೆ, ನೋಡ್ಕೊಂತಾರೆ, 30 ರೂಪಾಯಿ ತಗೊಂತಾರೆ. ಲೇಟ್ ಆಗ್ಬಿಟ್ರೆ 7 ಗಂಟೆಗೆ ಬಂದ್ಬಿಟ್ರೆ ಇಲ್ಲಿಂದ ಹೊರಡಲ್ಲ ನಾವು. ಈಗ 5 ಗಂಟೆ ಅಲ್ವಾ, ಬೇಗ ಬೇಗ ಪಾಸ್ ಆಗ್ಬಿಡ್ತೀವಿ. ಅದಕ್ಕೋಸ್ಕರ journey ಸ್ಟಾರ್ಟ್. ಬೆಂಜಿದೆಯಲ್ಲ MH passing, Kerala ಗಾಡಿಗಳವು, ಕೇರಳದವ್ರ ಓನರ್ಗಳು, ಡ್ರೈವರ್ ಅವ್ರಿಗೆ ರೋಡ್ ಗೊತ್ತಿಲ್ವಂತೆ, ನಾನು ಬರ್ತೀನಿ ಕರ್ಕೊಂಡೋಗ್ರಿ ಅಂತ ಇದ್ದಾರೆ. ಜೊತೆಲೇ ಹೋಗೋಣ. ವಿಡಿಯೋ ಅಪ್ಲೋಡ್ ಗಿಟ್ಟಿರೋದು ಯಾವಾಗ್ಲಲ್ಲ, ಇನ್ನೂ ಅಪ್ಲೋಡ್ ಆಗ್ಲಿಲ್ವಲ್ಲೋ. ಏನ್ ನೆಟ್ವರ್ಕ್ ಪ್ರಾಬ್ಲಮ್ ಅಪ್ಪ ರೋಡಲ್ಲಿ ಸಿಕ್ಕಾಪಟ್ಟೆ.
ಹಾ.
ಏನ್ ಮಾಡೋದು, 2 ಗಂಟೆಗೆ ಅಪ್ಲೋಡ್ ಗಿಟ್ಟಿರೋದು ಇನ್ನೂ ಅಪ್ಲೋಡ್ ಆಗಿಲ್ಲ.
ನೋಡಿ ಫ್ರೆಂಡ್ಸ್, ಮಹಾರಾಷ್ಟ್ರದಲ್ಲಿ ಸಾಗರ್ ಇಂದ ಛತ್ರಪುರ್ಗೆ ಹೋಗೋ ರೋಡು.
ಮಹಾರಾಷ್ಟ್ರ ಅಲ್ಲ ರವಿ, ಇದು ಮಧ್ಯಪ್ರದೇಶ.
ಸಾರಿ, ಮಧ್ಯಪ್ರದೇಶದಲ್ಲಿ
ಎಲ್ಲ 4 ಲೈನ್ ವರ್ಕ್ ಸ್ಟಾರ್ಟ್ ಆಗೈತಿ. ಇದು ಸಿಂಗಲ್ ರೋಡು, ಇದೆಲ್ಲ ಪೂರ್ತಿ ಫಾರೆಸ್ಟ್ ಏರಿಯಾ ಇದು.
ಕಾಡೆಲ್ಲ ಎಲ್ಲ. ಹಾ, ಅದೇ.
3 ಘಾಟ್ ಬರ್ತವೆ ನೋಡಿ. ಇದು ಸಣ್ಣ ಘಾಟ್, ಇವಾಗ ಇಳಿತಾ ಇದೀವಿ. 3 ಇಳಿಯವೇನೆ, ಭಾರಿ ಡೇಂಜರು.
ಹಾ,
ನಾವು 7 ಗಂಟೆ ಆದ್ರೆ ಬರೋದಿಲ್ಲ ಈ ರೋಡಲ್ಲಿ, ಸ್ವಲ್ಪ ಕಳ್ತನ ಏರಿಯಾ, ಕಾಸ್ಟ್ಲಿ ಮಾಲ್ ಇರ್ತಾವಲ್ಲ, ಹಂಗಾಗಿ ಬರೋದಿಲ್ಲ ನಾವು.
ಅದೇ ಅದೇ.
ಈಗ ಅಂದ್ರೆ ಟೈಮ್ ಐತಲ್ಲ, 9 ಗಂಟೆ ಅಷ್ಟೊತ್ತಿಗೆ ರಾಜು ಡಾಬಾ ಸೇರ್ಕೊಂಡಂಗ್ ಹೋಗ್ಬೇಕು.
ಇನ್ನ ಗಾಡಿ ಓಡಾಡ್ತಾವೆ, ಸ್ವಲ್ಪ ಭಯ ಇಲ್ಲ, ದೊಡ್ಡದಾಗೈತ್ ರೋಡು.
ಹಾ ನೋಡಿ, ಇದು ಘಾಟು ಇಳಿಯೋದು ಫುಲ್ ಸ್ಲೋ ಆಗುತ್ತೆ ಗಾಡಿ.
ಹಾ, ಟರ್ನಿಂಗ್ಗಳು ಜಾಸ್ತಿ ಇದಾವೆ. ಮೊದ್ಲೆಲ್ಲ ಸಿಂಗಲ್ ರೋಡ್ ಕಳ್ಳರ ಕಾಟ ಜಾಸ್ತಿ, ಇವಾಗೆಲ್ಲ ಕಡಿಮೆ ಆಗಿದೆ. ಮೂವಾರು ಇದೀವಲ್ಲ, ಹಿಂದೆ ಒಂದ್ ಗಾಡಿ ಫ್ರೆಂಡ್ಸ್ ಆಗಿದಾರೆ, ಅವರು ಬರ್ತಾವ್ರೆ, ಹಿಂದೆ ಮುಂದೆ ಹೋಗ್ತಾ ಇದೀವಿ.
ನಾವು ಬಂದಿದ್ಕೆ ಅವ್ರು ಬಂದಿದ್ದು ಕೇರಳ ಗಾಡಿ ಅವರು, ಇಲ್ಲ ಆದ್ರೆ ಬರ್ತಾ ಇರ್ಲಿಲ್ಲ ಅವ್ರು ಪಾಪ.
ಹಾ, ಅವರು ಪಾಪ ಎದ್ರಕೊಂಡ್ ಅಲ್ಲೇ ಮಲ್ಕಂತೀನಿ ಅಂದ್ರು, ಇಲ್ಲ ಇರ್ತೀವಿ ಬರ್ರಿ ಅಂತ ಜೊತೆ ಕರ್ಕೊಂಡ್ ಬರ್ತಾ ಇದೀವಿ ಹಿಂದೆ ಮುಂದೆ.
ಹಿಂದಗಡೆ ಒಂದ್ ಭಾರತ್ ಬೆಂಜ್ ಬರ್ತಾ ಐತೆ, ಅವ್ರು ಹಿಂದೆನೆ ಕಚ್ಕೊಂಡಿದಾರೆ ನೋಡು.
ಹಾ ಹಾ,
ಈ ತರದ ಮೂರ್ ಇದಾವೆ, ಮೂರನ್ನು ಪಾಸ್ ಮಾಡ್ಬೇಕು. ಒಟ್ಟಿಗೆ 9, 8:30 9 ಗಂಟೆ ಒಳಗಡೆ ರಾಜು ಡಾಬಾ ಹೋಗಂಗಿದ್ರೆ ಬರ್ಬೇಕು, ಇಲ್ಲ ಅಂದ್ರೆ ಈ ರೋಡಲ್ಲಿ ಬರ್ಬಾರ್ದು.
ಹೌದು. ಆಮೇಲೆ 10 ಗಂಟೆ ಮೇಲೆ ಸ್ವಲ್ಪ ಭಯನೇ, ಗಾಡಿ ಎಲ್ಲ ಕಡಿಮೆ ಆಗ್ಬಿಡ್ತವೆ.
ಹಾ, ಗಾಡಿಗಳೇ ಬರಲ್ಲ, ಈ ಚಳಿ ಬೇರೆ ಎಲ್ಲ.
ಎಲ್ಲಾದ್ರೂ ಸೈಡ್ ಹಾಕಿ ಮಲಗ್ಬಿಡ್ತಾರೆ. ನಾವು ಮುಂದೆ ರಾಜು ಡಾಬಾ ಅಂತಿದೆ, ಅಲ್ಲಿ ಹೋಗಿ ಅಡಿಗೆ ಮಾಡಿ ಊಟ ಮಾಡಿ ಆಮೇಲೆ ಹೊರಡ್ತೀವಿ.
ಅಲ್ಲಿ ತೋರಿಸ್ತೀನಿ ಬಾ, ಪೊಲೀಸ್ ಜೀಪ್ ಇರ್ತತೆ ಎನಿ ಟೈಮ್.
ನೋಡ್ರಿ ಚೆನ್ನಾಗಿ ದೊಡ್ಡದಾಗಿ ಮಾಡ್ತಾವ್ರ ರೋಡೆಲ್ಲ, ಪರವಾಗಿಲ್ಲ.
ಬಂತದು, ಅದನ್ನು ಬಂತು. ಇನ್ನೊಂದ್ ಸ್ವಲ್ಪ ದೂರ ಮುಂದೆ ಹೋಗ್ಬೇಕು. ವರ್ಕ್ ಸ್ಟಾರ್ಟ್ ಆಗೈತೆ ಒಟ್ಟಿಗೆ ಎಲ್ಲ ಮರಗಳೆಲ್ಲ ಕಡ್ದು ಬಿಟ್ಟವ್ರ ನೋಡು.
ಎರಡ್ ಸೈಡುನು ಎಲ್ಲ ಕ್ಲೀನ್ ಮಾಡ್ತಾವ್ರ. ಇನ್ನೂ ಸಖತ್ ದೊಡ್ಡ ರೋಡ್ ಆಗುತ್ತಿದ್ದು. ಅವಾಗೆ 4 ಲೈನ್ ಆದ್ರೆ ಏನು ಭಯ ಇರಲ್ಲ, ಟೋಲ್ ಗೇಟ್ ಎಲ್ಲ ಆಗುತ್ತೆ.
4 ಲೈನೇ. 1 ಅವರ್ ಆಯ್ತಲ್ ರವಿ ಜಾಮಲ್ ಬಂದ್ ತಗ್ಲಾಕೊಂಡು ಕಾಡಲ್ಲಿ.
ಒಂದು ಇಷ್ಟೊತ್ತಿಗೆ ಎಲ್ಲಿರ್ತೀವಿ ಈಗ?
ಇಷ್ಟೊತ್ತಿಗೆ ಇನ್ನು ಮೂರನೇ ಇದು ಒಂದ್ ಇಳಿದ್ವಾ ಸಣ್ಣದು, ಇಲ್ಲಿ ಮುಂದೆ ಎರಡನೇದೈತೆ.
ಹಾ ಹಾ
ಆ ಘಾಟ್ ಇಳಿದು ಕೆಳಗಡೆ ಒಂದ್ ಊರ್ ಬರ್ತತೆ, ಅಲ್ಲೇ ಆಗಿರ್ಬೇಕು.
ಹಾ.
ಆ ತಮಿಳ್ನಾಡು ಗಾಡಿಯವ್ರನ್ನ ಕೇಳ್ದೆ, ಬಸ್ನವ್ರೇನೋ 4 ಎಮ್ಮೆಗೆ ಹೊಡೆದಿದಾರಂತೆ. ಅಲ್ಲೊಂದ್ ದೊಡ್ಡ ಟರ್ನಿಂಗ್ ಬರ್ತೈತೆ ಘಾಟ್ ಇಳದ್ಮೇಲೆ, ಅಲ್ಲೇ ಎಲ್ಲಾದ್ರೂ ಆಗಿರ್ಬೇಕು.
ನಾಲ್ಕು ಎಮ್ಮೆ.
ಅದಕ್ಕೆ ಇಷ್ಟೊಂದ್ ಜಾಮ್, ಕಿಲೋಮೀಟರ್ ಗಟ್ಲೆ ಜಾಮ್ ಆಗೈತೆ ಈಗ.
ಹ್ಮ್.
ಅದ್ರ ಮೇಲೆ ಅಲ್ಲಿ ಇಳಿಯೋ ಘಾಟ್ ಅಲ್ವಾ, ದೊಡ್ಡ ಗಾಡಿಗಳು ಕಟಿಂಗ್ ಆಗಲ್ಲ, ಲಾಂಗ್ ಟರ್ನ್ ತಗೋಬೇಕು.
ಹಾ.
1 2 3 ಟರ್ನಿಂಗು, ಕೆಳಗಡೆ ಒಂದ್ 4 ಟರ್ನಿಂಗ್ ಇದಾವೆ.
ಹ್ಮ್.
ಆ ಟರ್ನಿಂಗ್ ಬಿಟ್ಟು ಕೆಳಗಡೆ ಊರೈತೆ, ಅಲ್ಲಾಗಿರ್ಬೇಕು ಮೋಸ್ಟ್ಲಿ ಆಗಿದ್ರೆ. ಅದಕ್ಕೆ ಇಷ್ಟೊಂದ್ ಜಾಮ್ ಆಗಿರೋದು. 1 ಅವರ್ ಆಯ್ತು, ಇನ್ನ ಕ್ಲಿಯರ್ ಆಗಿಲ್ಲ. ಆ ಕಡೆ ಈ ಕಡೆ ಕ್ಲಿಯರ್ ಮಾಡಿ ಗಾಡಿ ಬಿಡ್ಬೇಕಲ್ಲ.
3 4.
2
ಓ ಇಲ್ಲಿ
ಓ, ಇದೇ ಬಸ್.
ಇದೇ ಬಸ್ ಹೊಡೆದಿರೋದು ಇಲ್ಲೇ ಘಾಟ್ ಮೇಲೇನೆ, ಕೆಳಗಲ್ಲ.
ಪ್ಯಾಸೆಂಜರ್ನೆಲ್ಲ ಇಳ್ಸವ್ರೆ. ಇಷ್ಟೇ ಜಾಮ. ನಾವ್ ನಡ್ಕೊಂಡ್ ಬರ್ಬೇಕಾಯ್ತು ಒಂದ್ ಸ್ವಲ್ಪ ದೂರ.
ಒಳ್ಳೆ ವಿಡಿಯೋ ಮಾಡ್ತಾ.
ನಾವೆಲ್ಲ ಘಾಟ್ ಮೇಲ್ಗಡೆ ಅನ್ಕೊಂಡಿದ್ವಿ, ಇಲ್ಲೇ ಆಗೈತ್ ಕಣ್ಲ. ಅಲ್ಲ ಘಾಟ್ ಕೆಳಗಡೆ ಅನ್ಕೊಂಡಿದ್ವಿ, ಸಾರಿ, ಇಲ್ಲೇ ಮೇಲೇನೆ ಆಗೈತೆ, ಹತ್ರದಾಗೇನೆ.
ಹತ್ರ ನಾವ್ ನಡ್ಕೊಂಡ್ ಬಂದ್ರೆ ಗೊತ್ತಾಗೋದು.
ಓ, ನೀವು ನಡ್ಕೊಂಡ್ ಬಂದಿದ್ರೆ ಅಯ್ಯೋ ಅಲ್ಲಿಗೆ ಬರ್ತಿದ್ರೆ, ಏನ್ ಜಾಸ್ತಿ ದೂರ ಇರ್ಲಿಲ್ಲ.
ಅಂದ್ರೆ ಗಾಡಿ ಇಷ್ಟೊಂದ್ ದೂರ ಕಂಡದ್ವಲ್ಲ.
ಅರ್ಧ ಕಿಲೋಮೀಟರ್ ಇಲ್ಲ, ಒಂದು 100 ಮೀಟರ್ ಅಷ್ಟೇ.
ಏ ಇಲ್ಲ, ಒಂದ್ ಅರ್ಧ ಕಿಲೋಮೀಟರ್ ಇತ್ತು.
ಅರ್ಧ ಕಿಲೋಮೀಟರ್ ಇಲ್ಲ.
ಹಾ, ಅರ್ಧ ಕಿಲೋಮೀಟರ್. ಎಲ್ಲಿ ಜಾಮ್ ಆಗಿತ್ತು, ನಾವ್ ಎಷ್ಟೊತ್ತಿ ಸ್ಟಾರ್ಟ್.
ಪಲಾವ್.
ರಾತ್ರಿ ಊಟಕ್ಕೆ ಚಳಿ ಜಾಸ್ತಿ ಇರೋದ್ರಿಂದ ಬಿಸಿ ಬಿಸಿ ಪಲಾವ್ ಮಾಡಿದೀವಿ, ಊಟ ಮಾಡೋಣ. ಹಾಕು ರವಿ, ಬಡ್ಸ ಎಲ್ಲರಿಗೂ.
ಹಾ.
ಉಪ್ಪಿನಕಾಯಿ ಹಾಕು ರವಿ.
ಎಲ್ಲಪ್ಪ ಸ್ಪೂನೇ ಮುಣಿಕೊಂಡು ಹೋಗೈತೆ.
ಉಲ್ಟಾ ಮಾಡ್ಬಿಟ್ಟವನೇ, ಎಲ್ಲ ಮುಡಿಕೊಂಡು ಹೋಗೈತೆ. ಇನ್ನು ಬೇರೆ ಸ್ಪೂನ್ ತಗ, ಇನ್ನೇನು ಮಾಡೋಕ್ಕಾಗಲ್ಲ.
ಬೇಡ
ಈ ಬಾಕ್ಸಲ್ಲ ಐತೆ, ಕೊಡ್ತೀನಿ ಇರು.
ಬೇಡ ಬಿಡು.
ಗೌತಮ್ ಗಾರು ಎಟ್ಲುಂದಿ ಪಲಾವು?
ಬಾಗುಂದಿ ಅನ್ನ.
ತಮಿಳ್ ತೆಲುಗು
ಬಿಸಿ ಬಿಸಿ.
ಬಾಗುಂದಿ ಅನ್ನ.
ತೆಲುಗುರಾ?
ಬಾಗಂದಿ.
ತೆಲುಗು ಬಾಗುಂದಿ.
ಆಂಧ್ರದವರೆಲ್ಲ ನೋಡ್ತಾರೆ ನಿನ್ನ.
ಎಂತ ಬೇರೆದಂತ ಹೇಳಿಕೊಟ್ರೆ.
ಬಾಗುಂದಿ ಅಂದ್ರೆ ಚೆನ್ನಾಗಿ.
ಖಾರ ಹೆಂಗಿದ್ಯೋ?
ಎಲ್ಲ ಕರೆಕ್ಟ್ ಇತ್ತು.
ಸ್ಟ್ರಾಂಗ್ ಇರ್ಲಿ ಅಂತ ಹೇಳಿ ರವಿ ಸ್ಟ್ರಾಂಗ್ ಮಾಡಿದ್ದ, ಕರೆಕ್ಟ್ ಆಯ್ತಾ?
ಎಲ್ಲ ಕರೆಕ್ಟ್ ಇತ್ತು. ಹಾಂ.
ಚಳಿಗೆ ಇರ್ಲೇಬೇಕಣ್ಣ ಇಷ್ಟು ಖಾರ.
ಚಳಿಗಲ್ವಾ ಸ್ಟ್ರಾಂಗ್ ಇರಲೇಬೇಕು, ಇಲ್ಲಾಂದ್ರೆ ತಿನ್ನಕ್ಕಾಗಲ್ಲ. ಏನ್ ಚಳಿನೋ ಮರ ಈ ಕಡೆ.
ತಿಂದ್ರೆ
ನಾವು ಕೆಲವರೆಲ್ಲ ನಮ್ಮ ಬೆಂಗಳೂರಾಗೆ ಚಳಿ ಅಂತಾರೆ, ಈ ಕಡೆಗೆ ಬಂದ್ರೆ ಕತೆ ಅಷ್ಟೇ.
ಒಂದ್ ಸ್ವಲ್ಪ ಹೊತ್ತು ಫಾಗ್ ಬೀಳ್ತೈತೆ ನೋಡು.
ನಾನು ಬೆಂಗಳೂರಾಗೆ.
ರೋಡೇ ಕಾಣಲ್ಲ ರವಿ. ನಾನು ಎಷ್ಟೋ ದಿವಸ ಇದೇ ಡಾಬಾದಾಗ ಬಂದು 6 ಗಂಟೆಗೆ ಮಲ್ಕೊಂಡಿದ್ದೀನಿ.
ಹಾ.
ನಾನು ಈ ಬೇಜಾನ್ ಬಂದಿದ್ದೀನಿ ಇಲ್ಲಿ ಈ ರೂಟಲ್ಲಿ. ಇದು ಪರ್ಮನೆಂಟ್ ಡಾಬಾ ನಮ್ಮದು, ರಾಜು ಡಾಬಾ.
ಸೂಪರ್ ಆಗೈತೆ ಗುರು.
6 ಗಂಟೆಗೆ ನಿಲ್ಸಿ ಮಲ್ಕೊಂಡಿದ್ದೀನೋ, ರೋಡ್ ಕಾಣಲ್ಲ ಇಲ್ಲಿ. 8 ಗಂಟೆ ಒಂದ್ ದಿವಸ ಏನಾಗೋಯ್ತು ಗೊತ್ತಾ, ರಾಜ ಇದ್ದ ನನ್ನ ಜೊತೆಗೆ, ಅವನು ಎಲ್ಕೂರನು ಜುಟ್ಟು ಬಿಟ್ಕೊಂಡಿದ್ನಲ್ಲ, ಆ ಟೋಲ್ ಗೇಟಿಂದ ಅಲ್ಲಿ ಬಾರ್ಡ್ರು ಬರೀ 5 ಕಿಲೋಮೀಟರ್ ಇರೋದು.
ಹಾ. ಹಾ, ನೋಡಿದ್ ನಾನು. ಹಾ.
ಹೊರ್ಗಡೆ ತಲೆ ಹಾಕಿದ್ರು ಕಾಣಿಸಲ್ಲ ಕಣ್ಲ ರೋಡು.
ಕಾಣ್ತಲ್ಲ, ಬೂದಿ ಮುಚ್ಚಿದ.
ತಿರ್ಗಾ ತಡ್ಕಾಡ್ಕೊಂಡು ತಡ್ಕಾಡ್ಕೊಂಡು ಹಂಗು ಹಿಂಗು ಮಾಡಿ ಫಸ್ಟ್ ಗೇರಲ್ಲೇನೆ ಬಾರ್ಡ್ರಿಗೆ ಹೋಗಿ RTO ಬಾರ್ಡ್ರಲ್ಲಿ ಮಲ್ಕೊಬಿಟ್ವಿ. ಬಾರ್ಡ್ರ್ ಪಾಸ್ ಮಾಡಿ.
ಅಂತ ಟೈಮಾಗ ಓಡಿಸ್ಲೇಬಾರ್ದು.
ಬಾರ್ಡ್ರ್ ಓಡಿಸ್ಬಾರ್ದು, ಏನು ಕಾಣಲ್ಲ. ಮುಂದೆ ದನಗಳು ರೋಡಲ್ಲೇ ಮಲಗಿರ್ತಾವ್ರ ಈ ರೋಡಲ್ಲಿ ರವಿ.
ಒಂದು ಗಂಟೆ ಲೇಟ್ ಆಗಲಿ, ಏ ಹತ್ರ ಬರೋವರೆಗೂ ಕಾಣಲ್ಲ ಗಾಡಿಗಳು.
ಹೊರ್ಗಡೆ ತಲೆ ಹಾಕಿರೋ ಕಾಣಲ್ಲ ಅಂದ್ರೆ ತಲೆ ಹಾಕಿ ನೋಡಿದ್ರು ಗ್ಲಾಸ್ ಆಗಿನ್ನೆಲ್ಲಿ ಕಾಣ್ತೈತೆ.
ಹಾಂ.
ಇನ್ನು ಇರೋ ಡಿಸೆಂಬರ್ ಮುಂದಿನ ತಿಂಗಳಿಂದ ಸ್ಟಾರ್ಟು. ಈ ರೋಡ್ ಏನು ಕಾಣಲ್ಲ. 6 ಗಂಟೆಗೆ ಲಾಸ್ಟ್, 6 ಗಂಟೆ 7 ಗಂಟೆ ಅಷ್ಟೇ ಗಾಡಿ ಮುಗೀತು ಡಿಸೆಂಬರಿಂದ.
ಸಾಯಂಕಾಲಕ್ಕೆ.
ಹಾಂ, 7 ಗಂಟೆಗೆ ಲಾಸ್ಟ್, ರೋಡೇ ಕಾಣಲ್ಲ, ಎಲ್ಗೋಯ್ತೀಯ? ಆ ದನಗಳು ಬೇರೆ ರೋಡಾಗೆ ಮಲಗಿರ್ತವೆ.
ಹಾಂ. ಅದೇ ಡೇ ಟೈಮಾಗ ಓಡಿಸ್ಕೋಬೇಕು ಅಷ್ಟೆ.
ಹಾಂ ಅಷ್ಟೇ,
ಹ್ಞೂ.
ಸೈಡ್ಗೆ ಹಾಕಿ ಮಲ್ಗೋ. ಆಲೂಗೆಡ್ಡೆ ತುಂಬೋದೇ ಇಲ್ಲ, ಅದಕ್ಕೆ ನಾವು ಯಾರಿಗೆ ಬೇಕು ಮರ ಟೈಮಿಂಗ್ ಮಲು ಆಲೂಗೆಡ್ಡೆ.
ಆ ಸ್ಪೀಡಾಗಿ ಯಾರು.
ರೋಡ್ ಕಾಣಲ್ಲ, ಏನೂ ಇಲ್ಲ.
ಹ್ಞೂ, ಅವೆಲ್ಲ ಪ್ರಾಬ್ಲಮ್ ಆಗೋದು.
ಸರಿ, ಊಟ ಮಾಡ್ಕೊಂಡು ಹೊರಡೋಣ, 10:30 ಆಯಿತು ಮರೆಯ.
ಹಾಂ.
ಫ್ರೆಶು ಬಿಸಿ ಬಿಸಿ ಸಖತ್ತಾಯ್ತು ರವಿ.
ಹ್ಞೂ. ಖಾರ.
ಚಳಿ ಕರೆಕ್ಟಾಗೈತೆ,
ಹ್ಞೂ, ಅದಕ್ಕೆ ಅನ್ನಿಸ್ತಲ್ಲ, ಚಳಿ ಐತಲ್ಲ ಸಿಕ್ಕಾಬಿಟ್ಟದೆ.
ಖಾರ ಅನಿಸ್ತಾ ಇಲ್ಲ. ಹ್ಞೂ ಹ್ಞೂ
ಚಳಿ ಐತಲ್ಲ ಅದರಿಂದ.
ಟೇಸ್ಟ್ ಚೆನ್ನಾಗಿ ಬಂತು, ಸೂಪರ್ ಬಂತು.
ಹ್ಞೂ.
11 ಗಂಟೆ ಆಯಿತು ಟೈಮು. ನಾನು ಎಲ್ಲಪ್ಪ ಬಿಟ್ಟವನು ಅಂದರೆ ರವಿ ಡೀಸೆಲ್ ಹಾಕಿ ಕೂತ್ಕೊಂಡನಲ್ಲ ನಾನು ಮನ್ಸಾರಲ್ಲಿ.
ಹಾಂ ಹಾಂ
ಛತ್ರಪುರಿಂದ 40 ಕಿಲೋಮೀಟ್ರ್ ಐತಿ ಇಲ್ಲಿ. ಇಲ್ಲಿಂದ ಛತ್ರಪುರಲ್ಲಿ ನಿಮಗೆ ರೋಡ್ ಗೊತ್ತಿಲ್ಲ, ನನಗೆ ಎದ್ದಾಳ್ಸು, ನಾನು ಹೇಳ್ತೀನಿ.
ಹಾಂ
ರೈಟ್ಗೆ ಹೋಗ್ಬೇಕು ಒಂದು ಜಾಗದಲ್ಲಿ, ಎದ್ದಾಳ್ಸು.
ಹಾಂ ಹಾಂ
ಡ್ಯೂಟಿ ಮುಗೀತು, ಇನ್ನು ರವಿದು ಡ್ಯೂಟಿ.
ಹಾಂ.
ಆರಾಮಾಗಿ ಹೋಗ್ ರವಿ. ರೋಡು ಟರ್ನಿಂಗ್ ಇರೋ ಮುಂಚೆಗೆ ಎದ್ದಾಳ್ಸ್ಬಿಡು ನನಗೆ.
ಓಕೆ.
ಸ್ನೇಹಿತರೆ, ಈ ವಿಡಿಯೋನ ಎಂಡ್ ಮಾಡೋ ಸಮಯ. ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇರಿ ಸ್ನೇಹಿತರೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you, bye bye, take care, good night.